ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಧ್ಯಾನಾಭ್ಯಾಸವನ್ನ ಮಾಡ್ತಕ್ಕಂಥವ್ರಿಗೆ ಈಗಿನ ಸೆಟ್ಟಿಂಗ್ನಲ್ಲಿ ಶೇರ್ ಮಾಡಲಿಕ್ಕೆ ಲಿಂಕ್ ಸಿಗುವುದಿಲ್ಲ. ಇದು ಫಿನಿಶ್ ಆದ ನಂತರ, ಅಂದ್ರೆ ಈ ವಿಡಿಯೋದು ಫಿನಿಶ್ ಆದ ನಂತರದಲ್ಲಿ ಲಿಂಕ್ ಸಿಗುತ್ತೆ. ಈಗ ಸ್ವಲ್ಪ ಆಪ್ಷನ್ ಅನ್ನೆಲ್ಲ ಚೇಂಜ್ ಮಾಡಿದ್ದಾರೆ. ಹಾಗಾಗಿ ಈ ಧ್ಯಾನಾಭ್ಯಾಸದ ವಿಡಿಯೋ ಏನಿದೆ, ಮೊದಲೆಲ್ಲ ಒಂದು ಅರ್ಧ ಗಂಟೆ ಜ್ಞಾನ ವಿಚಾರ, ನಂತರದಲ್ಲಿ ಧ್ಯಾನಾಭ್ಯಾಸ ಎಂಬತಕ್ಕಂಥದ್ದು ಪ್ರಾರಂಭವಾಗ್ತಾ ಇತ್ತು. ಈಗ ಇತ್ತೀಚೆಗೆ ಸ್ವಲ್ಪ ಅದು ಚೇಂಜ್ ಮಾಡಿದ್ದೀನಿ, ಯಾಕೆಂದ್ರೆ ಸಾಕಷ್ಟು ವಿಡಿಯೋಸ್ಗಳು ಆಗಿದ್ದಾವೆ. 3000 ಹತ್ತಿರ ವಿಡಿಯೋಸ್ಗಳು ಆಗಿದ್ದಾವೆ. ಇನ್ನೊಂದು 100 ವಿಡಿಯೋಸ್ ಆದ್ರೆ 3000 ಕಂಪ್ಲೀಟ್ ಆಗ್ಬಿಡುತ್ತೆ. ಹಾಗಾಗಿ ಸಾಕಷ್ಟು ಜ್ಞಾನ ಎಂಬತಕ್ಕಂಥದ್ದು ಸಿಕ್ಕಿದೆ. ಜೊತೆ ಜೊತೆಗೆ ಧ್ಯಾನಾಭ್ಯಾಸದಲ್ಲೂ ಕೂಡ ವಿಷಯಗಳು ನಿಮ್ಗೆ ಲಭ್ಯ ಆಗ್ತವೆ. ಇದು ವಿಶೇಷವಾಗಿ ಧ್ಯಾನಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯೇ. ಒಂದು ಗಂಟೆಯ ಬದಲಿಗೆ ಒಂದು ಅರ್ಧ ಗಂಟೆಯ ಧ್ಯಾನಾಭ್ಯಾಸ. ಮೊದಲು ಕೂಡ ಅರ್ಧ ಗಂಟೆ ಧ್ಯಾನಾಭ್ಯಾಸ ಇರ್ತಾ ಇತ್ತು. ಆ ಧ್ಯಾನಾಭ್ಯಾಸ ಈಗ ಪ್ರಥಮದಲ್ಲಿ ಪ್ರಾರಂಭ ಆಗುತ್ತೆ. ಯಾರಿಗಾದ್ರೂ ಏನಾದ್ರೂ ಸಂದೇಹಗಳಿದ್ರೆ ಆ ಒಂದು ಸಂದೇಹಗಳನ್ನ ಇಲ್ಲಿ ಕೇಳ್ಬೋದು ಧ್ಯಾನಾಭ್ಯಾಸದ ವಿಭಾಗದಲ್ಲಿ. ಆ ಒಂದು ಸಂಕ್ಷಿಪ್ತವಾದಂತಹ ವಿಷಯಗಳಿಗೆ ಸಂಕ್ಷಿಪ್ತ ಉತ್ತರಗಳನ್ನು ಕೂಡ ಪಡ್ಕೊಂಡು ನಂತರದಲ್ಲಿ ಧ್ಯಾನವನ್ನ ಪ್ರಾರಂಭ ಮಾಡ್ಬೋದು. ಈಗ ಲಿಂಕ್ ನಿಮ್ಗೆ ಲಭ್ಯ ಆಗಿಲ್ಲ, ಆದಾಗ್ಯೂ ಕೂಡ ಈ ಧ್ಯಾನಾಭ್ಯಾಸದಲ್ಲಿ ತಾವು ಭಾಗವಹಿಸಬಹುದು. ಈಗ ನಿಮ್ಗೆ ಗೊತ್ತೇ ಇದೆ ಚಾನೆಲ್ನಲ್ಲಿ ವಿಡಿಯೋಸ್ಗಳು ಶೇರ್ ಆಗ್ತಕ್ಕಂಥದ್ರ ಬಗ್ಗೆ ಮತ್ತೆ ವಿಡಿಯೋ ಲೈವ್ ಆಗೋದ್ರ ಬಗ್ಗೆ ನಿಮ್ಗೆ ಗೊತ್ತೇ ಇದೆ. ಲೋಗೋ ಮುಟ್ಟಿದ್ರೆ ಅಲ್ಲಿ ಲೈವ್ ನಡೀತಕ್ಕಂಥದ್ದಕ್ಕೆ ನೀವು ಜಾಯಿನ್ ಆಗ್ಬೋದು. ಈಗ ಧ್ಯಾನಾಭ್ಯಾಸವನ್ನು ಪ್ರಾರಂಭ ಮಾಡೋಣ. ಗಣಪತಿಯಿಂದ ಆದಿಪರಾಶಕ್ತಿವರೆಗೆ, ನಾರಾಯಣನಿಂದ ಮಹಾದೇವನವರೆಗೆ, ಗುರುಶ್ರೇಷ್ಠ ನಮ್ಮ ಪೂಜ್ಯ ಶ್ರೇಷ್ಠಾತ್ಮಗಳೇ ಪರಮಾತ್ಮ ಮಾತೆ ಆದಿಪರಾಶಕ್ತಿಗೆ ನಮನವನ್ನು ಸಲ್ಲಿಸಿ ಧ್ಯಾನಾಭ್ಯಾಸವನ್ನು ಪ್ರಾರಂಭ ಮಾಡೋಣ. ಇಲ್ಲಿ ಅಂಶವನ್ನ ಗಮನಿಸಿ. ಯಾರು ಬಿಗಿನರ್ಸ್ ಇರ್ತೀರಾ, ಪ್ರಥಮ ಹಂತ.